ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕಲ್ಲಿ ನಾನು ನಿಮಗೆ ಗೃಹಲಕ್ಷ್ಮಿಯ ಬಗ್ಗೆ ಬಿಗ್ ಅಪ್ಡೇಟನ್ನು ತಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವಿಡಿಯೋಗೆ ಹೊರಟೋಗೋಣ. ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯು ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿದ್ದು, ಕುಟುಂಬದ ಆರ್ಥಿಕ ಚಟುವಟಿಕೆಗಳನ್ನು ಸುಗಮಗೊಳಿಸಲು ಮಹಿಳೆಯರಿಗೆ ಈ ಆರ್ಥಿಕ ಬೆಂಬಲವನ್ನು ಸರ್ಕಾರ ಆತ್ಮವಿಶ್ವಾಸದ ಜೊತೆ ತುಂಬೋದಕ್ಕೆ ಈ ಒಂದು ಗೃಹಲಕ್ಷ್ಮಿ ಅಂತ ಯೋಜನೆಯನ್ನು ಜಾರಿಗೆ ತಂದಿದ್ರು. ಇದು ಮಹಿಳೆಯರನ್ನು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಕೂಡ ಸಬಲರನ್ನಾಗಿ ಮಾಡ್ತಾ ಇತ್ತು ಮತ್ತು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಅತಿ ಹೆಚ್ಚು ಮುಖ್ಯವಾಗಿ ಆರ್ಥಿಕತೆಯಲ್ಲಿ ಹೊರೆಯನ್ನು ಕಡಿಮೆ ಮಾಡ್ತಾ ಇತ್ತು. ಆದರೆ ಸರ್ಕಾರ ಈ ಗೃಹಲಕ್ಷ್ಮಿ ಯೋಜನೆಯನ್ನಂತೂ ಕರೆಕ್ಟಾಗಿ ಸಕಾಲದಲ್ಲಿ ಯಾವುದೇ ರೀತಿಯಲ್ಲೂ ಯಾವ ತಿಂಗಳಲ್ಲೂ ಕೂಡ ಜನರ ಖಾತೆಗೆ ಇದನ್ನು ಎರಡು ಸಾವಿರ ರೂಪಾಯಿನ ಜಮಾ ಮಾಡ್ತಾ ಇಲ್ಲ. ಸೊ ಸ್ಟಾರ್ಟಿಂಗನ್ನು ಒಂದು ಆರು ತಿಂಗಳೇನೋ ಕರೆಕ್ಟಾಗಿ ಹಾಕ್ತಾ ಬಂದರು ಸರ್ಕಾರದವರು. ಆದರೆ ಇವಾಗ ಅಂತೂ ತೀರಾ ತೀರಾ ಅಂದರೆ ಎರಡು ತಿಂಗಳಾದರೂ ಆಯಿತು, ಮೂರು ತಿಂಗಳಾದರೂ ಆಯಿತು, ನಾಲ್ಕು ತಿಂಗಳಾದರೂ ಆಯಿತು, ಕೊನೆಗೆ ಐದು ತಿಂಗಳಾದರೂ ಆಯಿತು, ಇವರಂತೂ ಗೃಹಲಕ್ಷ್ಮಿ ಹಣದ ಬಗ್ಗೆ ಯಾವುದೇ ರೀತಿ ಅಪ್ಡೇಟನ್ನು ಕೊಡ್ತಾ ಇಲ್ಲ. ಸೊ ಆದರೆ ಈಗ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಏನಿದೆ, ಇದು ದೀಪಾವಳಿ ಹಬ್ಬದ ವೇಳೆಗೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಬಾಕಿ ಇರುವ ಎರಡು ಕಂತುಗಳ ನಾಲ್ಕು ಸಾವಿರ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡಲಾಗುತ್ತೆ ಎಂಬ ಮಾಹಿತಿ ಸರ್ಕಾರದಿಂದಲೇ ಲಭ್ಯವಾಗಿದೆ. ಈ ಹಣವು ದೀಪಾವಳಿಯ ಒಂದು ವಾರದೊಳಗೆ ಅಥವಾ ದೀಪಾವಳಿ ಹಬ್ಬದ ಒಳಗೆ ಎಲ್ಲರ ಖಾತೆಗೂ ಕೂಡ, ಎಲ್ಲರ ಬ್ಯಾಂಕ್ ಖಾತೆಗೂ ಕೂಡ ಈ ಹಣ ಜಮಾ ಆಗುತ್ತೆ ಅಂತ ಸರ್ಕಾರದ ಕಡೆಯಿಂದ ಒಂದು ಬಲ್ಲ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ. ಅಲ್ಲದೆ ಸೆಪ್ಟೆಂಬರ್ ತಿಂಗಳು ಇರುತ್ತಲ್ಲ, ಇನ್ನು ಸೆಪ್ಟೆಂಬರ್ ತಿಂಗಳ ಎರಡು ಸಾವಿರ ಕಂತಿನ ಹಣ ಇರುತ್ತಲ್ಲ, ಇನ್ನು ಅದನ್ನು ಅಕ್ಟೋಬರ್ ಕೊನೆಯಲ್ಲಿ ಅಥವಾ ನವೆಂಬರ್ ಮೊದಲ ವಾರದಲ್ಲಿ ಇದನ್ನು ನಾವು ನಿಮಗೆ ಸೆಪ್ಟೆಂಬರ್ ತಿಂಗಳ ಹಣವನ್ನು ಜಮಾ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ. ಅಂದರೆ ದೀಪಾವಳಿ ಹಬ್ಬದ ಒಳಗೆ ನಿಮಗೆ ನಾಲ್ಕು ಸಾವಿರ ರೂಪಾಯಿಯನ್ನು ನಿಮಗೆ ದೀಪಾವಳಿ ಹಬ್ಬದ ಒಳಗಡೆ ನಿಮಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣವನ್ನು. ಅದೇ ರೀತಿಯಾಗಿ ಸೆಪ್ಟೆಂಬರ್ ತಿಂಗಳ ಹಣ ಉಳಿದಿರುತ್ತಲ್ಲ ಎರಡು ಸಾವಿರ ರೂಪಾಯಿ, ಅದನ್ನು ನಿಮಗೆ ಅಕ್ಟೋಬರ್ ಕೊನೆಯಲ್ಲಿ ಅಥವಾ ನವೆಂಬರ್ ವಾರದಲ್ಲಿ ಮೊದಲ ವಾರದಲ್ಲಿ ಆಗ್ಬೋದು ನಿಮಗೆ ಇದನ್ನು ನಾವು ಜಮಾ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ ಇದು. ಆದರೆ ಕೆಲವೊಬ್ಬರಿಗೆ ಜೂನ್ ತಿಂಗಳ ಹಣ ಕೂಡ ಇನ್ನೂ ಕೂಡ ಜಮಾ ಆಗಿರಲ್ಲ. ಎಷ್ಟೋ ಜನಕ್ಕೆ ಜೂನ್ ತಿಂಗಳ ಹಣ ಕೂಡ ಜಮಾ ಆಗಿಲ್ಲ, ಅಂಥವರು ಕೂಡ ಮೆಸೇಜ್ ಮಾಡ್ತಿದ್ದಾರೆ. ಸೊ ಅಂಥವ್ರಿಗೆ ಏನಪ್ಪ ಹೇಳ್ತೀನಿ ಅಂದರೆ, ಜೂನ್ ತಿಂಗಳ ಹಣ ನಿಮಗೆ ಜಮಾ ಆಗಿಲ್ಲ ಅಂದರೆ ಒಂದು ನಿಮ್ಮ ಬ್ಯಾಂಕಲ್ಲಿ ಏನೋ ಸಮಸ್ಯೆ ಇರಬೇಕು, ಅಂದರೆ ನೀವು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳಲ್ಲಿ ಏನೋ ಸಮಸ್ಯೆ ಇರಬೇಕು, ಇಲ್ಲ ಅಂದರೆ ನೀವು ಅಪ್ಲಿಕೇಶನ್ ಏನಾದ್ರು ಹಾಕಿರ್ತೀರ ಅಲ್ಲಿ ಏನಾದ್ರು ಸಮಸ್ಯೆ ಆಗಿರ್ಬೋದು. ಸೊ ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಯಾವುದಾದ್ರೂ ಒಂದು ಅಪ್ಲಿಕೇಶನ್ ಸಮಸ್ಯೆಗಳಾಗಿರ್ಬೋದು, ಇಲ್ಲ ನಿಮ್ಮ ಬ್ಯಾಂಕಲ್ಲಿ ಏನಾದರೂ ಸಮಸ್ಯೆ ಆಗಿರ್ಬೋದು. ಅದರಿಂದಾಗಿ ನಿಮಗೆ ಜೂನ್ ತಿಂಗಳ ಹಣ ಬಂದು ಕೈ ಸೇರಿಲ್ಲ. ಆದರೆ ಜೂನ್ ತಿಂಗಳ ಹಣ ಖಂಡಿತವಾಗ್ಲೂ ಬಿಡುಗಡೆ ಅಂತೂ ಸರ್ಕಾರದ ಕಡೆಯಿಂದ ಮಾಡಿದ್ದಾರೆ. ಇನ್ನೇನಿದ್ರು ಜುಲೈ ಮತ್ತು ಆಗಸ್ಟು, ಅದೇ ರೀತಿಯಾಗಿ ಸೆಪ್ಟೆಂಬರ್ ತಿಂಗಳ ಹಣ ಬಾಕಿ ಇದೆ. ಸೆಪ್ಟೆಂಬರ್ ಆದಮೇಲೆ ಈಗ ಅಕ್ಟೋಬರು, ಇದು ತಿಂಗಳು ಕೂಡ ಹಣ ಬಾಕಿ ಇರುತ್ತೆ. ಸೊ ನಿಮಗೆ ಈಗ ಕೊಡಬೇಕಾಗಿರೋದು ಮೂರು ತಿಂಗಳ ಹಣವನ್ನು ಜಮಾ ಮಾಡಬೇಕು. ಅವ್ರು ಹೇಳ್ತಿರೋ ಪ್ರಕಾರ ದೀಪಾವಳಿ ಹಬ್ಬದ ವೇಳೆಗೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಒಟ್ಟಿಗೆ ಜಮಾ ಮಾಡ್ತೀವಿ, ಅಂದರೆ ಏಳರಿಂದ ಹತ್ತು ದಿನಗಳ ಗ್ಯಾಪ್ ಒಳಗಡೆ ಅಂತ ಹೇಳ್ತಿದ್ದಾರೆ. ಅದೇ ರೀತಿಯಾಗಿ ಇನ್ನು ಉಳಿದಂಥ ಸೆಪ್ಟೆಂಬರ್ ತಿಂಗಳ ಹಣ ಇದೆಯಲ್ಲ, ಅದನ್ನು ನಾವು ನಿಮಗೆ ಎರಡು ಸಾವಿರ ರೂಪಾಯಿನ ಅಕ್ಟೋಬರ್ ಕೊನೆಯಲ್ಲಿ ಅಥವಾ ನವೆಂಬರ್ ತಿಂಗಳ ಮೊದಲ ವಾರದೊಳಗಡೆ ನಿಮಗೆ ಜಮಾ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಈ ಮಾಹಿತಿ ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಆದರೆ ದೀಪಾವಳಿವರೆಗಂತೂ ಕಾದರೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಜಮಾ ಮಾಡ್ತೀನಿ ಅಂತಂತೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ ಇದು. ಸೊ ಇನ್ನೇನಾದರೂ ದೀಪಾವಳಿವರೆಗೆ ಕಾಯಿರಿ, ದೀಪಾವಳಿ ಹೊರಗಡೆ ನಿಮಗೆ ಏನಾದ್ರು ಜಾರಿ ಮಾಡಿದರೆ, ಅವ್ರು ಏನಾದ್ರು ಜಮಾ ಮಾಡಿದರೆ ಓಕೆ, ಮಾಡಲಿಲ್ಲ ಅಂದರೆ ಅವ್ರೇನಾದ್ರು ಮತ್ತೆ ನಿಮಗೆ ಕೊಟ್ಟಿರ್ತಕ್ಕಂಥ ಡೆಡ್ಲೈನ್ ಇದೆಯಲ್ಲ, ಅಕ್ಟೋಬರ್ ತಿಂಗಳ ಕೊನೆ ಮತ್ತು ನವಂಬರ್ ತಿಂಗಳ ಮೊದಲ ವಾರ, ಆ ಮೊದಲ ವಾರದೊಳಗಡೆ ಆದರೂ ನಿಮಗೆ ಬಿಡುಗಡೆಯನ್ನು ಮಾಡ್ಬೋದು. ಯಾಕಂದರೆ ಸರ್ಕಾರಕ್ಕೆ ಜಾಸ್ತಿ ರೀತಿಯಾಗಿ ಇದರಿಂದ ಒತ್ತಡ ಆಗ್ತಾ ಇದೆ. ಗೃಹಲಕ್ಷ್ಮಿ ಅನ್ನೋದ್ರ ಬಗ್ಗೆ ಜಾಸ್ತಿ ಒತ್ತಡ ಸರ್ಕಾರಕ್ಕೆ ಇವಾಗ ಬರ್ತಾ ಇದೆ. ಯಾಕಂದರೆ ಎಲ್ಲ ಕಡೆ ಎಲೆಕ್ಷನ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಈಗ ಸರ್ಕಾರಕ್ಕೆ ಇದರಲ್ಲಿ ಒತ್ತಡ ಜಾಸ್ತಿ ಇದೆ. ಹಾಗಾಗಿ ಖಂಡಿತವಾಗ್ಲೂ ನಿಮಗೆ ಅವರು ಯಾವಾಗಲಾದರೂ ಆಗಲಿ, ಈಗಲಾದರೂ ಆಗಲಿ, ಯಾವ ಕ್ಷಣದಲ್ಲಾದರೂ ಕೂಡ ನಿಮಗೆ ಬಿಡುಗಡೆ ಮಾಡಲೇಬೇಕು. ಸೊ ಹಾಗಾಗಿ ನೀವು ದೀಪಾವಳಿ ಒಳಗಡೆ ಏನಾದರೂ ಕಾದಿದ್ದೆ ಆದಲ್ಲಿ ನಿಮ್ಮ ಖಾತೆಗೆ ನಾಲ್ಕು ಸಾವಿರ ಜಮಾ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿದೆ. ಸೊ ಇನ್ನೂ ಏನಪ್ಪ ಮಾಹಿತಿ ಅಂದರೆ, ಗೃಹಲಕ್ಷ್ಮಿ ಯೋಜನೆಯಡಿ ಸುಮಾರು ಇಪ್ಪತ್ತೊಂದು ಕಂತುಗಳು ಅಂದರೆ ಬರೋಬ್ಬರಿ ನಲವತ್ತೆರಡು ಸಾವಿರ ರೂಪಾಯಿಗಳು ಲಕ್ಷಾಂತರ ಮಹಿಳೆಯರ ಖಾತೆಗೆ ಜಮಾ ಆಗಿದೆಯಂತೆ ಎಂದು. ಅಂದರೆ ಇಪ್ಪತ್ತೊಂದು ಕಂತುಗಳಲ್ಲಿ ನಿಮಗೆ ನಲವತ್ತೆರಡು ಸಾವಿರ ರೂಪಾಯಿಯನ್ನು ನಿಮಗೆ ಖಾತೆಗೆ ಜಮಾ ಮಾಡಿದ್ದಾರೆ ಒಬ್ಬೊಬ್ಬರಿಗೆ, ಅಂದರೆ ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ನಾವು ಯಾರ ಒಂದು ಹಣವನ್ನು ಕೂಡ ನಾವು ಜಮಾ ಮಾಡದೇ ಇರೋಲ್ಲ, ಜಮಾ ಮಾಡ್ತೀವಿ ಖಂಡಿತವಾಗಲೂ. ಇಪ್ಪತ್ತೊಂದು ಕಂತುಗಳಲ್ಲಿ ನಲವತ್ತೆರಡು ಸಾವಿರ ರೂಪಾಯಿಯನ್ನು ಜಮಾ ಮಾಡಿದ್ದೀವಿ ನಾವು. ಈಗ ಉಳಿದಿರ್ತಕ್ಕಂಥ ಹಣವನ್ನು ಕೂಡ ಜಮಾ ಮಾಡ್ತೀವಿ, ಯಾವುದೇ ರೀತಿಯಲ್ಲೂ ಮೋಸ ಆಗಲ್ಲ ಅಂತ ಒಂದು ರೀತಿ ಭರವಸೆಯನ್ನು ಕೊಟ್ಟು ದೀಪಾವಳಿ ಒಳಗಡೆ ಅವರ ಖಾತೆಗೆ ಜಮಾ ಮಾಡ್ತೀವಿ ನಾಲ್ಕು ಸಾವಿರ ರೂಪಾಯಿನ ಅಂತ ಡೆಡ್ಲೈನ್ ಕೊಟ್ಟಿದ್ದಾರೆ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಚಾನಲ್ಲು ಫೇಸ್ಬುಕ್ಕಲ್ಲೂ ಕೂಡ ಇದೆ, ಫೇಸ್ಬುಕ್ಕಲ್ಲೂ ಕೂಡ ನೀವು ನಮ್ಮನ್ನು ಫಾಲೋ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.